ಆಲ್ಮಟ್ಟಿ ಮತ್ತು ನಾರಾಯಣಪುರ ಆಣೆಕಟ್ಟೆಗಳ ನಿರ್ಮಾಣದಿಂದ ಮುದ್ದೇಬಿಹಾಳ ತಾಲೂಕಿನ ಕೃಷ್ಣಾ ನದಿ ಪಾತ್ರದ ಕುಂಚುಗನೂರು, ಕಮ್ಮಲದಿನ್ನಿ, ಗಂಗೂರು ಗ್ರಾಮಗಳ ರೈತರು ಫಲವತ್ತಾದ ಭೂಮಿಯನ್ನು ಕಳೆದುಕೊಂಡು ಅತಂತ್ರ ಜೀವನವನ್ನು ನಡೆಸುತ್ತಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಮುಖಂಡ, ಕರ್ನಾಟಕ ರಾಜ್ಯ ಹಸಿರು ಸೇನೆಯ ತಾಲೂಕಾ ಕಾರ್ಯಾಧ್ಯಕ್ಷ ಬಿಬಿ ಪಾಟೀಲ್ ಮುರಾಳ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಶನಿವಾರ ನಾರಾಯಣಪುರ ಕೃಷ್ಣಾ ಭಾಗ್ಯ ಜಲ ನಿಗಮದ ಮುಖ್ಯ ಅಭಿಯಂತರರಿಗೆ ಮನವಿ ಸಲ್ಲಿಸಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆಯಿಂದ ಬಿಡುಗಡೆಯಾಗುವ ನೀರಿನ ಪ್ರವಾಹದಿಂದ ಈ ಗ್ರಾಮಗಳು ನಡುಗಡ್ಡೆಯಂತೆ ಜಲಾವೃತವಾಗುತ್ತಿವೆ. ಗ್ರಾಮಸ್ಥರ ಸುರಕ್ಷಿತ ಸ್ಥಳಾಂತರಕ್ಕೂ ಅವಕಾಶವಿಲ್ಲದಂತಾಗಿದೆ. ಇತ್ತೀಚೆಗೆ ಆಗಸ್ಟ್ 23ರಂದು ಕುಂಚುಗನೂರಿನ ರೈತ ಕಾಶಪ್ಪ ಕಂಬಳಿ ಮೊಸಳೆ ದಾಳಿಗೆ ಬಲಿಯಾದ ಘಟನೆ ಇದಕ್ಕೆ ಸಾಕ್ಷಿ. ಆದರೆ ಆಳುವ ನಾಯಕರಿಗೆ ಈ ಗ್ರಾಮಸ್ಥರ ಬವಣೆ ಬಗ್ಗೆ ಕಾಳಜಿ ಇಲ್ಲ ಎಂದು ಅವರು ಹೇಳಿದರು. ಈ ಮೂರು ಗ್ರಾಮಗಳ ಪುನರ್ವಸತಿ ಕಲ್ಪಿಸಲು ತಕ್ಷಣ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ನಿರ್ಲಕ್ಷ್ಯ ಮುಂದುವರೆದರೆ ಗ್ರಾಮಸ್ಥರು ಹಾಗೂ ರೈತರು ಸೇರಿ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಕೃಷ್ಣಾ ನದಿ ಪಾತ್ರದ ರೈತರು ಆಣೆಕಟ್ಟೆಗಾಗಿ ತಮ್ಮ ಫಲವತ್ತಾದ ಭೂಮಿಯನ್ನ ಕಳೆದುಕೊಂಡು ಸರಿಯಾದ ಪರಿಹಾರವನ್ನ ಪಡೆದುಕೊಂಡಿಲ್ಲ. ಕುಂಚುಗನೂರು, ಕಮ್ಮಲದಿನ್ನಿ, ಗಂಗೂರಿನ ರೈತರು ಉಳಿದ ತಮ್ಮ 1-2 ಎಕರೆ ಭೂಮಿಯಲ್ಲಿ ಬದುಕು ಸಾಗಿಸಲು ಹೋರಾಡುತ್ತಿದ್ದಾರೆ. ಆಲ್ಮಟ್ಟಿ ಅಣೆಕಟ್ಟೆಯಿಂದ ನೀರು ಬಿಟ್ಟಾಗ ಬೆಳೆ ಹಾಳಾಗುತ್ತದೆ. ಉಳುಮೆಯೂ ಇಲ್ಲ, ನೆಮ್ಮದಿಯೂ ಇಲ್ಲದ ಪರಿಸ್ಥಿತಿಯಲ್ಲಿ ಗ್ರಾಮಸ್ಥರು ತತ್ತರಿಸಿದ್ದಾರೆ ಎಂದು ವಾಸ್ತವಾಂಶವನ್ನ ಬಿಬಿ ಪಾಟೀಲ್ ತೆರೆದಿಟ್ಟರು.
ಇದೇ ತಿಂಗಳ ಮೊನ್ನೆ 23ನೇ ತಾರೀಕು ಅಮಾವಾಸ್ಯೆ ದಿವಸ ಕುಂಚಗನೂರು ಗ್ರಾಮದಲ್ಲಿ ಮೊಸಳೆ ದಾಳಿಗೆ ಕಾಶಪ್ಪ ಕಂಬಳಿ ಅಂತಕ್ಕಂಥ ವ್ಯಕ್ತಿ ಬಲಿಯಾದ ಬಗ್ಗೆ ನಾವು ಅಲ್ಲಿ ಕುಂಚಗನೂರು ಗ್ರಾಮಕ್ಕೆ ಹೋಗಿದ್ವಿ. ಅವರ ಒಂದು ಫ್ಯಾಮ್ಲಿಗೆ ಹೋಗಿ ಭೇಟಿಯಾಗಿ ಸಾಂತ್ವನವನ್ನು ಕೂಡ ಹೇಳಿ ಬಂದ್ವಿ. ಆದರೆ ಅಲ್ಲಿ ಗ್ರಾಮಗಳ ಪರಿಸ್ಥಿತಿ ಏನದಪ್ಪ ಅಂತಂದ್ರೆ, ಈಗ ಪ್ರವಾಹ ಬಂದಾಗ ಮತ್ತು ಆಲ್ಮಟ್ಟಿ ಜಲಾಶಯದಿಂದ ಸುಮಾರು 2 ಲಕ್ಷ 3 ಲಕ್ಷ ನೀರು ಬಿಟ್ಬಿಡ್ತಾರೆ. ಹೆಚ್ಚಿಗೆ ಕೊಯ್ನಾ ಡ್ಯಾಮ್ಲಿಂದ ನೀರು ಬಂದಾಗ ಅಲ್ಲಿ ಆಟೋಮೆಟಿಕ್ ನೀರು ಬಿಡಬೇಕಾಗ್ತದೆ. ಬಿಟ್ಟಾಗ ಆ ನೀರು ಏನದಂದ್ರೆ ಗ್ರಾಮವನ್ನು ಸುತ್ತರ್ದು ಬಿಡ್ತದೆ. ಸುತ್ತರ್ದಾಗ ಅಲ್ಲಿ ಏನದಂದ್ರೆ ರಸ್ತೆಗಳಲ್ಲಿ ಏನು ಸಿಡಿ ಇರ್ತಾವಲ್ಲ, ಸಿಡಿಯಲ್ಲೆಲ್ಲ ಅವು ನೀರು ತುಂಬ್ಕೊಂಡ್ಬಿಡ್ತದೆ. ಆಮೇಲೆ ಅಕ್ಕಪಕ್ಕದ ಗ್ರಾಮಗಳಿಗೆ ಮತ್ತು ಅವು ತಾಲೂಕುಗಳಿಗೆ ಹೋಗ್ಲಿಕ್ಕೂ ಕೂಡ ಭಾಳ ತೊಂದರೆ ಆಗ್ತದೆ. ಈಗ ಸುಮಾರು ಒಂದು 5-6 ವರ್ಷದ ಹಿಂದೆ ಇದೇ ರೀತಿ ಪ್ರವಾಹ ಬಂದು ಇವ್ರನ್ನ ಯಾವ ಪರಿಸ್ಥಿತಿ ಬಂದಿತ್ತಪ್ಪ ಅಂತಂದ್ರೆ, ಇವ್ರನ್ನ ಟ್ಯಾಕ್ಟರ್ಗಳಲ್ಲಿ ಮತ್ತು ನಾವುಗಳಲ್ಲಿ ಅವ್ರನ್ನ ತೊಗೊಂಡು ಬಂದು ತಂಗಡಿಗೆಗಳು ಒಂದು ನಿರಾಶ್ರಿತರಗತೆ ಅವ್ರನ್ನ ಶಿಬಿರಗಳನ್ನು ಮಾಡಿ ಅವ್ರ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಇಲ್ಲಿವರೆಗೆ ಸರ್ಕಾರ ಇದ್ರ ಬಗ್ಗೆ ಒಟ್ಟು ಚಿಂತನೆಯನ್ನು ಮಾಡ್ತಾ ಇಲ್ಲ. ಯಾಕಂದರೆ ಈ ಗ್ರಾಮಗಳನ್ನು ಶಿಫ್ಟ್ ಮಾಡಿ ಅವರಿಗೆ ಮೂರು ಗ್ರಾಮಗಳನ್ನು ಕೂಡಿಸಿ ಒಂದು ಕಡೆ ವ್ಯವಸ್ಥೆ ಮಾಡಿ ಅವ್ರಿಗೇನಪ್ಪ ಅಂತಂದ್ರೆ ಸೂಕ್ತ ಪುನರ್ವಸತಿ ಕಲ್ಪಿಸಿದ್ರೆ ಅವ್ರಿಗೊಂದು ಸರ್ಕಾರದಿಂದ ಒಂದು ಹೆಲ್ಪ್ ಆಗ್ತದೆ. ಯಾಕಂದ್ರೆ ಇವರು ಭೂಮಿನೂ ಕಳ್ಕೊಂಡಾರ, ಈಗ ಸರಿಯಾಗಿ ರೈತರಿಗೆ ದುಡ್ಡೂ ಇಲ್ಲ.
ಈ ರೀತಿಯಾಗಿ ರೈತರಿಗೆ ಮತ್ತು ಎಲ್ಲ ರೀತಿಯಿಂದ ತೊಂದರೆ ರೈತರಿಗೆ ಆದಾಗಿ ಅನ್ನ ಕೊಡುವ ವ್ಯಕ್ತಿ ರೈತ, ಅವನಿಗೆ ಈ ಥರ ರೈತನಿಗೆ ಅನ್ಯಾಯ ಆತಪ್ಪ ಅಂತಂದ್ರೆ ಇದು ನಾವು ದೇವರು ಇದಕ್ಕೆ ಮೆಚ್ಚೋದಿಲ್ಲ. ಆದ್ದರಿಂದ ನಾವು ಇವತ್ತು ನಾರಾಯಣಪುರ ಇದಕ್ಕೆ ಚೀಫ್ ಇಂಜಿನಿಯರ್ ಆಫೀಸಿಗೆ ಇದು ಸಂಬಂಧಪಡ್ತದೆ ಅಂತ ಹೇಳಿ ಪ್ರವಾಹ ಜಾಸ್ತಿ ಬಂದಾಗ ಮೂರು ಊರುಗಳು ನಡುಗಡೆ ಆದಂಗೆ ಆಗ್ತಾವ, ಅವ್ರಿಗೆ ಯಾವುದೇ ಸಂಪರ್ಕ ಸಿಗೋದಿಲ್ಲ. ಆಮೇಲೆ ಅಲ್ಲಿ ರೈತರಿಗೆ ಏನಾಗಿದೆ ಅಂದ್ರೆ ಫಲವತ್ತಾದ ಸಾಕಷ್ಟು ಜಮೀನುಗಳು ಆ ಡ್ಯಾಮ್ನ ಇದರಲ್ಲಿ ಮುಳುಗಿಬಿಟ್ಟಾವ. ಆದ್ರೆ ಅವ್ರಿಗೆ ಉಳಿದದ್ದು ಏನಪ್ಪ ಅಂದ್ರೆ 1 ಎಕರೆ 2 ಎಕರೆ, ಅವು ಕೂಡ MWL ಹೆಚ್ಚಿನ ನೀರು ಬಂದಾಗ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ ಅಂತಾರೆ ಅದಕ್ಕೆ. ಇವ್ರಿಗೆ ಏನು ಪೇಮೆಂಟ್ ಆಗಿರೋದು FSL ಅಂದ್ರೆ ಫುಲ್ ಸಪ್ಲೈ ಡೆಪ್ತ್ಗೆ ಪೇಮೆಂಟ್ ಆಗ್ಯದ. ಅವಾಗ ಆ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ಗೆ ಹೆಚ್ಚುವರಿ ನೀರೇನು ಪ್ರವಾಹ ಬಂದಾಗ ಬರ್ತದಲ್ಲ, ಆ ನೀರು ಬಂದು ಹೊಲಗಳೊಳಗೆ ನಿಂತು ಬಿಡ್ತದ. ಇರುವೆ ಸಣ್ಣ ಒಂದು ಎಕರೆ, ನಾ ಅಲ್ಲಿ ಕೇಳಿದೆ 2 ಎಕರೆ, ಒಂದು 4 ಎಕರೆ ಇಷ್ಟೇ ಜಮೀನುಗಳದಾವ. ಹಿಂಗಾಗಿ ಅವ್ರ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರೆ ಈ ಕಡೆ ಬೇರೆ ಕಡೆ ಸಿಟಿಗೆ ಹೋಗಿ ಇರುವಂಗೂ ಇಲ್ಲ, ಮತ್ತು ಆ ಹಳ್ಳಿಯೊಳಗೂ ಒಂದು ಒಳ್ಳೆಯ ಅವರಿಗೆ ಒಂದು ಲೈಫ್ ಕಳಿಬೇಕಂದ್ರೆ ಆಗೋದಿಲ್ಲ. ಆದ್ದರಿಂದ ಈ ಮೂರು ಗ್ರಾಮಗಳನ್ನು ಸೇರಿಸಿ ಒಂದು 20-25 ಎಕರೆ ಜಮೀನು ಸರ್ಕಾರ ಇವತ್ತು ಖರೀದಿ ಮಾಡ್ಬೋದು. ಖರೀದಿ ಮಾಡಿ ಅವ್ರಿಗೆ ಸೂಕ್ತ ಒಂದು ಶಾಲೆ ವ್ಯವಸ್ಥೆ ಎಲ್ಲ ರೀತಿಯಿಂದ ಮತ್ತು ಗುಡಿ ಗುಂಡಾರಗಳನ್ನ ಎಲ್ಲ ಒಂದು ಅದು ಪ್ಲ್ಯಾನ್ ಮಾಡಿಕೊಂಡು ಒಂದು ಅವ್ರಿಗೊಂದು ಸಿಟಿ ನಿರ್ಮಾಣ ಮಾಡಿಕೊಟ್ರಪ್ಪ ಅಂತಂದ್ರೆ ಅವ್ರು ಭಾಳ ಚೆನ್ನಾಗಿ ಆಗ್ತದೆ ಅಂತ ಹೇಳ್ತೀನಿ. ಇದನ್ನು ಈ ವಿಷಯವಾಗಿ ಮತ್ತು ಈಗ ಜಾತ್ಯತೀತ ಜನತಾದಳದ ದೇವೇಗೌಡರ ಪರವಾಗಿ ಮತ್ತು ಕುಮಾರಸ್ವಾಮಿ ಅವರ ಪರವಾಗಿ ಮತ್ತು ನಮ್ಮ ರೈತ ಸಂಘದ ನಂಜುಂಡ ಸ್ವಾಮಿಯವರ ಪರವಾಗಿ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಮೇಟಿಯವ್ರ ಪರವಾಗಿ ನಾನು ಸರ್ಕಾರಕ್ಕೆ ಕೇಳ್ಕೊತೀನಿ. ಇದನ್ನ ಆ ಮೂರು ಗ್ರಾಮಗಳನ್ನು ಆದಷ್ಟು ಬೇಗ ಈ ಒಂದು ಇನ್ನೊಂದು 2-3 ತಿಂಗಳೊಳಗಾಗಿ ರೂಪರೇಷನ್ನ ರಚನೆ ಮಾಡ್ತೇಪ್ಪ ಅಂತಂತಂದ್ರೆ ಇದನ್ನ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೋತದೆ. ಮೊದಲ ಸರ್ಕಾರಕ್ಕೆ ಇದನ್ನು ಮನವಿಯಾರು ಸಲ್ಲಿಸಬೇಕು. ಮತ್ತು ಯಾಕಂದ್ರೆ ಪುನರ್ವಸತಿ ಬಗ್ಗೆ ಮೊದಲ ನಮ್ಮ ಏನಪ್ಪ ಅಂತಂದ್ರೆ ಈಗ ವರ್ಲ್ಡ್ ಬ್ಯಾಂಕ್ನವರು ಏಡ್ ಕೊಟ್ಟಿದ್ರು. ಸ್ಟಾರ್ಟಿಂಗ್ ಕೊಟ್ಟಾಗ ಅವ್ರು ಏನು ಮಾಡಿದ್ರು, 1980ರೊಳಗೆ ಹಿಂದೆ ತೊಗೊಂಡ್ರು. ಯಾಕೆ ತೊಗೊಂಡ್ರು ಅಂತಂದ್ರೆ ಅಲ್ಲಿ ಸಂತ್ರಸ್ತರಿಗೆ ಸರಿಯಾಗಿ ಪರಿಹಾರ ಸಿಗದೇ ಇರೋ ಸಲುವಾಗಿ ವರ್ಲ್ಡ್ ಬ್ಯಾಂಕ್ ಡಿಸೈಡ್ ಮಾಡಿ ಹಿಂದಕ್ಕೆ ತೊಗೊಂತು ಅದನ್ನು. ಆಮೇಲೆ ಇದು ಕೃಷ್ಣಾ ಭಾಗ್ಯ ಜಲನಿಗಮ ಆಯಿತು. ಕೃಷ್ಣಾ ಭಾಗ್ಯ ಜಲನಿಗಮ ಆದರೂ ಕೂಡ ಇವತ್ತಿನವರೆಗೂ ಆ ಸರಿಯಾಗಿ ಕಾಂಪನ್ಸೇಷನ್ ರೈತರಿಗೆ ಸಿಕ್ಕಿಲ್ಲ ಅಂತಲೇ ದೂರುಗಳು ಬರ್ತಾ ಇದ್ದಾವೆ. ಸರಿಯಾಗಿ ಕಾಂಪನ್ಸೇಷನ್ ಸಿಕ್ಕಿದ್ರೆ ಯಾಕೆ ರೈತರು ದೂರು ಕೊಡ್ತಾ ಇದ್ರು? ಆದ್ದರಿಂದ ಇದ್ರ ಬಗ್ಗೆ ಏನಾದರೂ ನಿಷ್ಕಾಳಜಿ ಮಾಡಿ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಇದ್ರ ಬಗ್ಗೆ ಉಗ್ರ ಹೋರಾಟವನ್ನು ಮಾಡ್ತೀವಿ, ಸತ್ಯಾಗ್ರಹವನ್ನು ಮಾಡ್ತೀವಿ ಅಂಥೇಳಿ ನಾನು ಸರ್ಕಾರಕ್ಕೆ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಹಸಿರು ಸೇನೆಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ ಮಾತನಾಡಿ, ಕುಂಚುಗ್ನೂರು, ಕಮಲದಿನ್ನಿ, ಗಂಗೂರು ಗ್ರಾಮಗಳನ್ನು ಸ್ಥಳಾಂತರ ಮಾಡಿ ಪುನರ್ವಸತಿ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ರೈತ ಸಂಘದ ವಾಯಲ್ ಬಿರಾದಾರ್, ಹುಲ್ಗಪ್ಪಗೌಡ ಬಿರಾದಾರ್ ಉಪಸ್ಥಿತರಿದ್ದು ಮನವಿ ಪತ್ರವನ್ನು ಕೃಷ್ಣಾ ಭಾಗ್ಯ ಜಲ ನಿಗಮದ ಸಹಾಯಕ ಇಂಜಿನಿಯರ್ ಶ್ರೀಶೈಲ್ ಬಿಜ್ಜೂರ್ ಅವರಿಗೆ ಸಲ್ಲಿಸಲಾಯಿತು.
ಕೃಷ್ಣ ಭಾಗ್ಯ ಜಿಲ್ಲಾ ನಿಗಮದ ನಾರಾಯಣಪುರ ಹೆಡ್ ಆಫೀಸ್ನಲ್ಲಿ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಕುಂಚನೂರು, ಕಾಮಲ್ದಿನ್ನಿ, ಗಂಗೂರು ಇದು ಏನೈತಪ್ಪ ಅಂದ್ರೆ ಸ್ಥಳಾಂತರ ಮಾಡಬೇಕು. ನಮ್ಮಲ್ಲಿ ಮಲಪ್ರಭಾ ನದಿ ಬಂತಪ್ಪ ಅಂದ್ರೆ ಕೃಷ್ಣ ನಿಂತು ಬಿಡ್ತದ. ಪೂರ ಊರಲ್ಲೇ ನೀರು ತುಂಬ್ಕೋತಾವು, ಮನೆಯಲ್ಲೇ ನೀರು ತುಂಬ್ಕೋತಾವು. ಈಗ ಸರ್ ಹೇಳ್ದಂಗೆ 2018ರಿಂದನೇ ಚಾಲು ಆಗ್ಯದ. ರೈತರ ಪರಿಸ್ಥಿತಿ ಗಂಜಿ ಕೇಂದ್ರದೊಳಗೆ, ಟ್ಯಾಕ್ಟ್ರದೊಳಗೆ ಮತ್ತು ನಾವಿನೊಳಗೆ ಹೋದು ಅವ್ರ ಪರಿಸ್ಥಿತಿ ಗಂಭೀರ ಇದ್ದಲ್ಲೇ ಇಡಬೇಕಾಗುತ್ತಾ. ಅದು ಸ್ಥಳಾಂತರ ಎಂದೂ ಆಗ್ಬೇಕಾಗಿತ್ತು, ಇನ್ನೂ ಆಗಿಲ್ಲ. ಯಾಕಪ್ಪ ಅಂದ್ರೆ ರಾಜಕಾರಣಿಗಳಿಂದ ನಮ್ಮ ರೈತರ ಸಮೇತ ರೈತ ಬೆಳೆಯಂಥ ಬೆಳೆ ಅನ್ನ ನೀಡಂಥ ರೈತನ ನೋಡಲ್ರಪ್ಪ ಅಂದ್ರೆ ಇದು ಯಾವ ನ್ಯಾಯ ಅಂಥೇಳಿ ನಾವು ಕೇಳಾಕತ್ತೀವಿ. ರೈತ ಸಂಘದಲ್ಲಿ ರೈತರ ಇವತ್ತು ಒಬ್ಬ ಕಾಶ್ಯಪ್ಪನವ್ರು ಅಂಥೇಳಿ ನಮ್ಮ ಕುಂಚನೂರವ ಎತ್ತಿನ ಮೈ ತೊಳ್ಯಾಕೆ ಹೋಗಿ ಅಲ್ಲಿ PDO ಮತ್ತು ವಾಟರ್ ಮ್ಯಾನ್ ಕೇಳಿದಾಗ ಅವ್ರು ಹೇಳಿದರು, 3 ದಿನ ಲೈನ್ ಪ್ರಾಬ್ಲಮ್ ರೀ, ಅದು ಇದು ಅಂಥೇಳಿ. ಅವ ನಳ ಚಾಲೂ ಇತ್ತಪ್ಪ ಅಂದ್ರೆ ಅಮಾವಾಸ್ಯೆ ದಿವಸ ಹೋಗಿ ಆ ಎತ್ತಿನ ಮೈ ತೊಳೆಯಂಥ ವ್ಯವಸ್ಥೆ ಊರಲ್ಲಿ ಹಾಕಿತ್ತು. ಹೊಳೆಯಾಗ ಹೋಗಿ ಮೈ ತೊಳಿತಿದ್ದಲ್ಲ. ಇವತ್ತು ನಮ್ಮ ರೈತ ಬಲಿಯಾಗಿ ಏನಪ್ಪ ಅಂದ್ರೆ 20 ಲಕ್ಷ ಅಲ್ಲ, 1 ಕೋಟಿ ಕೊಟ್ಟರು ನಮ್ಮ ರೈತ ಸಿಗೋದಿಲ್ಲ. ಇದ್ರ ಬಗ್ಗೆ ಈ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ರೈತ ಇವ ಹೆಂಗಾದ್ರೆ ಏನು, ಹಿಂಗಾದ್ರೆ ಏನು ಅಂಥೇಳಿ ಈ ಸರ್ಕಾರ ನೋಡಲೇಬೇಕು, ರೈತರ ಬಗ್ಗೆ ಅಭಿಪ್ರಾಯ ಪಡಬೇಕು. ಹಿಂಗಾಗಿ ನಮ್ಮ ರೈತರು ಭಾಳ ಹೀನ ಸ್ಥಿತಿಯಲ್ಲಿದ್ದೇವೆ. ಈ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಬೇಕು. ಮುಂದಿನ ದಿನಮಾನದಲ್ಲಿ ಕುಂಚನೂರು, ಕಾಮಲ್ದಿನ್ನಿ, ಗಂಗೂರು ಸ್ಥಳಾಂತರದಿದ್ರೆ, ಈ ಮಾಡದಿದ್ರೆ ಉಗ್ರ ಹೋರಾಟ ನಮ್ಮ ರೈತ ಸಂಘ ಮಾಡ.